ಏನ್ ನೋಡದಪ್ಪ ಕೆಂದುಳಿ ನಾವು ಗುಡಿಯ ಕುದುರೆ ಮಾಡ್ತಂಗ. ಇವ್ ನವ್ನು ಯಾಕೆ ಗಾಳಿ ನಮಗಿದು ಸುಟ್ರ ಗಾಳಿ ಅದೇನೋ ದೇವ್ ಗಾಳಿ ಅದು ಯಾವ ಗಾಳಿಯಪ್ಪ ಅವನು ಮನುಷ್ಯ ಹಿಡ್ಕೊಂಡು ಕುಂದ್ರ ಗಾಳಿ ಅದೇನು. ಇವನವನ ಒಂದಕ್ಕ ಒಂದಕ್ಕ ಒಂದಕ್ಕೆ ಎರಡು ಅಯ್ಯಪ್ಪ ಯಾವ ಮಾಡ್ಯಾನ ಇವು ನಮ್ಮನ್ನ ಅದಕ್ಕೆ ಹಿರಿಯರು ಒಂದಕ್ಕೆ ಎರಡತ್ತ. ಏ ಏ ಪುಸ್ತಕ ನಿಂದಿರ್ತಿರಲ್ಲ ಕಲಿಯುಗ ಕಾಮಣಿಗಳ. ಏ ಇಲ್ಲಿಕಂದ್ರ ನಿಮಗ ಜಾಸ್ತಿ ಅಂದ್ರ ಹೋಗಿ ಮಧ್ಯ ಬೀಳ್ತೀರ ನೋಡು.
ಏ ಯಪ್ಪ ಯಪ್ಪ, ಒದಿಬೇಡ ಮ್ಯಾಗ ನಿನ್ ಮಗಳು.
ಹೋಯ್ತು ನೀನು ಅವನ ಹೋಯ್ತು ಅವರವ್ವ ಹೋಯ್ತು ನನ್ನ ಮಾನ ಎಲ್ಲ ನಾನು ಕಳ್ಕೊತೀನಿ ಚಿಕ್ಕ ಸಿಟ್ಟಿಗೆ ಚೊಕ್ಕ ಹುಡುಗನ ಊರಾಗ ಹೋಯ್ತು ನೀನು ನಾನು ಹೋಯ್ತು ನನ್ನ ಮಾನ.
ಯಪ್ಪ, ಇನ್ನು ಪೂರಾ ಹೋಗಿಲ್ಲ, ಇನ್ನು ಸ್ವಲ್ಪ ಸ್ವಲ್ಪ ಐತಿ.
ಅದು ಎಲ್ಲದ ನಿನ್ನ ಮೈಗಿನ ಬಟ್ಟೆ ಎಲ್ಲದವ ನಿನ್ನ ಮೈಗಿನ ಬಟ್ಟಿ? ಹಂಗಾರ ನಿನ್ನ ಸೊಂಟ ಬಿಗು ಐತ್ಯಾ?
ನಮಸ್ಕಾರ ರೀ ಮಾವರ.
ಏ ಬರ್ರಿ ಇಲ್ಲಿ ಇಟ್ಟು ತಂದು ಕಿತಾಪತ್ ಮಾಡಿ ಮಗ ನಮಸ್ಕಾರ ಅಂತಾರೆ ಬರ್ರಿ. ಅಲ್ಲ ಇಲ್ಲ ಒಂದಕ್ಕೆ ಎರಡು ಗಂಟೆ ಬಿದ್ದು ಮತ್ತ ನನಗೆ ನಮಸ್ಕಾರ ಮಾವ ಅಂತೀರ ಡಬಲ್ ಸಿಟಿ ಹೊಡಿಬಾರ್ದು. ಇವತ್ತೊಂದಿನ ಏನು ಗಂಟೆ ಬಿದ್ರು ಬಸ್ಲಿಕ್ಕೆ ಯಾಕಲೆ ಕರಿ ಚಿಟ್ಟೆ ಒಳೆ ನನ್ನ ಮಗಳು ಕೈ ಹಿಡಿಯಟ್ಟು ಎಷ್ಟು ಧೈರ್ಯ ಬತ್ತು ಎಷ್ಟು ನಿನಗೆ ಸೊಕ್ಕ ಬತ್ತು ಬಸ್ಯ.
ಏ ಮಾಮ, ನಿನ್ನ ಮಗಳ ಕೈ ಹಿಡ್ದಿಲ್ಲ.
ಏ
ಮತ್ತೆ ನಡದಿ
ಹಬ್ಬ ಬಂದಿತ್ತಲ್ಲ ದೀಪಾವಳಿ ಹಬ್ಬ, ಸಂಧ್ಯಾಗ ಒಯ್ದು ಹೂ ಮುಡ್ಸಾಕತ್ತಿದ್ದಿ ಹೂವ.
ಆ ಕಾಲ್ ಮಾಡಿ ನಾವು ದಾರಿ
ಅಲ್ಲಿ ನಿನಗೆ ಮುಡ್ಸ್ಯಾರ ನೋಡಲ್ಲಿ ಶರ್ಟಿಗೆ.
ಪ್ರೀತಿಲೆ ಮುಡಿಸ್ತಾ ಹುಡುಗರು ಏನ್ ಮಾಡಾಕ್ ಬರಲ್ಲ.
ನಾನು ಹೂ ಮುಡ್ಸಲಿಕ್ ಬಂದಿದ್ದಿಲ್ರಿ ಸಾವ್ಕಾರ. ಈಕಿಗೆ ನನಗ ಲಗ್ನ ಆಗತ್ತೇಳಿ ಕಿವ್ಯಾಗ ಹೇಳಕತ್ತಿದ್ದೀನ್ರಿ.
ಎಲೇ ಎಲೇ ಕತ್ಲೆ ಹೇಳುವ ಬೆಕ್ಕ ನನ್ನ ಮಕ್ಕಳ ನೆಲ ಒತ್ತಿನ ಅಂದ ಪುಸುಕಿನ ಮ್ಯಾಗ ನೀರು ಅವ ರತ್ನನ್ ಅಪ್ಪ. ನಾ ಇಲ್ಲೇ ಇದೀನಿ ಇಷ್ಟು ಮಾತಾಡ್ತೀರಿ. ನಾ ಇಲ್ಲೇ ನೀ ಇಷ್ಟು ಮಾತಾಡ್ತೀರಿ. ನಾ ಯಾರು? MLAನ ಪವರ್ ಗಡಿ ಪವರ್.
ಯಪ್ಪ
ಯಪ್ಪ ಸಾಹೇಬ, ನೀ ಯಾರು ಅನ್ನೋದು ನಮ್ಗೆ ಗೊತ್ತೈತಿ, ನೀ ಅದು ಹೇಳಕ್ ಹೋಗ್ಬೇಡ.
ಏನ್ ನಿನಗೆ ಗೊತ್ತದ?
ಅಲ್ಲ, ಇಲ್ಲಾಂದ್ರ ಬೆಂಗಳೂರು ಬಾಬುನ ಕರ್ಸಿ, ಬಿಜಾಪುರ ಬಿಜಾಪುರಕ್ಕೆ ಕರ್ಸಿ, ಸೊಲ್ಲಾಪುರ ಸೊಲ್ಲ ಕರ್ಸಿ, ಅಫ್ಜಲ್ಪುರ ಸೊಲ್ಲ ಬಸ ಸೊಲ್ಲ ಕರ್ಸಿ, ನಿಮ್ಮ ರುಂಡ ಕಳೆದು ಎತ್ತಿನ ಗಾಡ ಎತ್ತು ನಮ್ಮ ಚಿಕ್ಕ ಸಿಂದಗಿಯ ಊರಾಗ ಮೆರೆಸಿ, ನನ್ನ ಮಗಳ ಕೈಲ ಕಡ್ಡಿ ಕೊರೆದು ಹಚ್ಚಿ ನಿಮ್ಮ ಬೂದಿ ಸುಟ್ಟು ಭೀಮಾ ತೀರದ ಹೊಳಗೆ ಕಲಸಮ್ಮ ನನ್ನ ಮಗಳ ರತ್ನ. ಈಗ ಇನ್ನೊಂದ್ಸಲ ಏನ್ ಮಾಡಿದ್ರೆ ಮಕ್ಕಳೇ, ನಿಮ್ಮ ಸುಟ್ಟು ಮತ್ತೆ ಬೂದಿ ಎಸಲ ಹಾಕು ನೋಡಿ ಎಸಲ ಹಾರ್ಲ.
ಹಂಗ ಮಾಡ್ಬೇಡ್ರಿ ಯಜಮಾನ್ರ, ನಿಮ್ಮ ಕೈ ಮುಗಿತೀವಿ.
ಅಯ್ಯಪ್ಪ, ಕೈ ಮುಗಿಲಿಕ್ಕೆ ಬಂದಲ್ಪ ಎಲ್ಲ ಮಾಡಿ ಏನಿಟ್ಟು ಏಟ
ಎಲ್ಲ ಎಲ್ಲ ಮಾಡಿ ಎಲ್ಲ ಮಾಡಿ
ಸಿಗ್ಬೇಕಂದ್ರ ಹಂಗ ಮಾಡ್ಬೇಕಾಕದ.
ಏನ್ ಮಾಡ್ದವ ಬಾಯ್ಕೊಂಡು ನಾವು ನಾನು ಬತ್ತಾಗ ನಿಂದ್ರಬೇಡ.
ಆತ.
ಅಲ ನೀನ, ಅಲ ನೀನ, ಎಷ್ಟು ಅಂದು ಮಾಡಿ ಮತ್ತ ನನಗೆ ಮಾವಂತಿಯ? ಆ ಏನೋ ನಿಮ್ ಬೆನ್ ಬಿಡ ಕಣಲ್ರಿ. ಇನ್ನ ನಡೀರಿ.
ಏ ಯಪ್ಪ, ಯಪ್ಪ, ನಾ ಇಲ್ಲೇ ಅದೀನಿ. ಎಲ್ಲಿ ಹೋಗಿ?
ಹತ್ರ ಏನೈತಿ ಐತಿ ಅಂತದೇನೈತಿ?
ಇಲ್ಲೇ ಐತೆ, ಎಲ್ಲಿಗೆ ಹೋಗ್ಬೇಕತ್ತಿ? ಏ
ಮಾವ ನಿನ್ನ ಮಗಳ ಹತ್ರ ಏನೈತಿ ಏನೈತಿ ಅಂತದೇನೈತಿ? ಮಾವ ನಿನ್ನ ಮಗಳ ಹತ್ರ ಏನೈತಿ ಏನೈತಿ ಅಂತದೇನೈತಿ? ಆ ಹುಡುಗ ನಮಗ ಈಗ ಬೇಕಾಗೈತಿ ಬೇಕಾಗೈತಿ ನಮ್ಗ ಬೇಕಾಗೈತಿ. ಹೋಗುದಿಲ್ಲ ಅಂದ್ರ ನಾವು ಬಿಡುದಿಲ್ಲ ಬಿಡುದಿಲ್ಲ, ನಾವು ಒಟ್ಟ ಬಿಡುದಿಲ್ಲ.
ನಡಿಯಪ್ಪ, ಹೋಗೋಣ ಬಾ.
ಏನವ ಇದು? ಏನೋ ಯಾಕ ಇವ ಸೀಟಿಗೆರ ನಿನ್ ಬೆನ್ ಬಿಡ ಕಾಣಲ್ಲ. ನೀವು ಒಯ್ದು ಎಲ್ಲಿ ಹಾಕ್ಬತ್ತಿ ಅಕ್ಕಿಗಳು ಗೊತ್ತನು? ಯಾರು ಇರ್ಬಾರ್ದು. ನೀನು ಕುಡ್ದು ನಾವು ನೀ ಇದ್ದಿರ್ಬೇಕನ್ನಲ್ಲ, ನೀನು ಕುಡ್ದು ನನ್ನ ಮಗಳ ರತ್ನ ಸಣ್ಣ ಹುಡುಗಿದಿ, ನೀನು ಕೊಟ್ರ ನಂದು ಭಾಳ ಗೋಕಾಕ್ ಹೋಗ್ತಾಕ.
ಆತ ಯಪ್ಪ, ನಡಿಯಪ್ಪ, ಹೋಗೋಣ ಬಾ, ಹೋಗೋಣ ನಡಿ. ನಮ್ಮ ಮನೆಗೆ ನೀವು ಅಲ್ಲೇ ಕುಂದ್ರಿ.
ನಡಿ ನಡಿ, ಹೋಗ್ ನಡಿ ನಡಿ.
ಹೋಗ್ಲಿ.
ಸಾಕ? ಆತ ಆತ್, ನಡಿಯಪ್ಪ ಹೋಗೋಣ.
ನೋಡ್ರಿ, ಬೆಳ್ತಾನೆ ಇಲ್ಲೇ ಆಡ್ಬಿಡ್ರಿ ನೀವು ಇಬ್ರು.
ಏ ರಾಮ, ಆಕಿ ನಿಂತ ಹೋಗ್ಬೇಡ್ಲೆ ನೀನು.
ಇಲ್ಲ, ನೀನೇ ಹೋಗ್ಬೇಡ ಆಕಿನಿಂದ.
ಅಲ್ಲ, ಇಬ್ರು ಕೂಡ ಕೆಲಸ ಮಾಡಿದ್ರೆ ಹೆಂಗಾಕೈತಿ?
ಹ್ಯಾಂಗ?
ಆಕಿನ ಉದ್ದು ಸೀಳುದ್ರೇನೋ ಅವನವನ.
ಹಾ, ಉದ್ದು ಸೀಳಿ ಬಿಡಮ್ಮು. ನನಗ ಇಲ್ಲ ನಿನಗ ಇಲ್ಲ, ಕೂತೋರ್ ಮೊದಲೇ ಹಂಗ ಕೂತಾರ, ಹರ್ಕೊಂಡು ಹೋಗ್ಬಿಡ್ತಾರ.
ಮೊದ್ಲ ಎದ್ದ ನಿಂತಾರ ಬಿಡವ್ರ ಕಡ.
ಹಾ, ಆ ಬಾದಾಮಿ ಅಂಶ ಮರಿ ಮಾಡಿ ನಮಗ ಆಟ ಸೀಳಕ್ಕ.
ಕಡೆಗೆ ಅಟ್ಟರ ಸೀಳುನೇನೋ ಅವನವನಕಿನ.
ಹಾ, ಅಡ್ಡ ಸೀಳಮ್ಮ, ಅಡ್ಡ ಸೀಳಿ ಮ್ಯಾಲಿಂದ ನೀ ಇಟ್ಕೋ, ಕೆಳಗಿಂದ ನನಗ್ ಬಿಡು.
ಹಾ, ಸೀಳಿ. ಹೌದಾರೆ ಮಗನ. ಅಲ್ಲ ಮಗನ, ತೆಳಗಿನ ನೀರ್ ತಗೊಂಡು 3 ತಿಂಗಳ ಲೋಡ್ ಮಾಡಿ ನನ್ನ ಕಳ್ಸ್ಬೇಕಂತ ಮಾಡಿ ಏನ?
ಗುಡ್ಡಗಾಡ ಪ್ರದೇಶ ನಿನಗಿರ್ಲಿ, ನೀರಾವರಿ ನನಗಿರ್ಲಿ.
ಹಾ, ಮಾ ಬರೇ ಕಸ ಕತ್ತೋ ತಕ್ಕೋತನ ಕುಂದ್ರು, ನೀ ಬೇ ತಕ್ಕೋತನ ಕುಂದ್ರು ನನ್ನ ಮಗನ.
6 ತಿಂಗಳ ಲೋಡ್ ಮಾಡಿ ಕಳಿಸ್ತೀನಂತ, ಮುಂದೆ 3 ತಿಂಗಳ ಲೋಡ್ ಮಾಡಿ ಕಳಿಸ್ಬಿಡು.
ಹಿಂಗ್ ಮಾಡಿದ್ರೆ ಆಕೈತಿ?
ಹ್ಯಾಂಗ?
ನನಗ್ 3 ತಿಂಗಳು ಇರ್ಲಿ, ನಿನಗ್ 3 ತಿಂಗಳು ಇರ್ಲಿ.
ಮೂರ್ ಮೂರ್ ತಿಂಗಳ ದೋಸ್ತ, ನೀ ಅದಕ್ಕೆ ಹಿಂದೆ ಬಿದ್ದಿ ನೋಡಿ ನಾ.
ಹಾ ಏ ದೋಸ್ತ, ಅದೇನ್ ಯಾವ ಹಿಂದಾಡಿ ವಿಚಾರ ಮಾಡು, ಮೊದಲು ಮನೆಗೆ ಹೋಗೋಣ ಬಾ ಈಗ.
ಏ, ನಾನು 3 ತಿಂಗಳು ಬೇಕಾಗಿಲ್ಲ, 3 ದಿನದ ಲೋಡ್ ಮಾಡಿ ಕಳಿಸ್ತೀನಿ. ನೋಡ ನೋಡ, ಮುಂದೆ ಹೆಂಗ್ ಮಾಡ್ತೇನೆ ಅದು.
ನಂಬಿದ ಗೆಳೆಯ ಕೈಯ ಕೊಟ್ಟ.